ತೋರುವುದು ದೋಷಗುಣ ನರಗೆ ಏನು ಮಾತು ತೋರುವುದು ದೋಷಗುಣ. ನರಿಗಳಲ್ಲಿ ಕೂಗುತ್ತಿಹನು ಮಿಂಚಿನಿಂದ ಗಾಳಿ ಬೀಸ. ನರಿಗಳಲ್ಲಿ ಕೂಗುತ್ತಿಹರು ಮಿಂಚಿನಿಂದ ಗಾಳಿ ಬೀಸ ತರುಗಳನ್ನು ಅಗ್ನಿ ಸುಡ ಆ ತರುಗಳನ್ನು ಅಗ್ನಿ ಸುಡಲು ಪರಿದೇನು ಕಾಣದಾಯ್ತ, ಪರಿದೇನು ಕಾಣದಾಯ್ತ ತೋರುವುದು ದೋಷಗುಣ ನರಗೆ ಏನ ಮಾತು ತೋರುವುದು ದೋಷಗುಣ. ಸಹೋದರ, ಇಂದು ಶ್ರೀರಾಮಚಂದ್ರನ ಪಟ್ಟಾಭಿಷೇಕವೆಂತಲೂ ಅತಿ ಜಾಗರೂಕರಾಗಿ ಬರಬೇಕೆಂತಲೂ ದೂತರನ್ನು ಕಳುಹಿಸಿದರಲ್ಲವೇ?
ಅಗ್ರಜ. ಹೌದು ಅಗ್ರಜ.
ಆದರೆ ಆದರೆ ನನ್ನ ಮನಸ್ಸಿನಲ್ಲಿ ಆಗುತ್ತಿರುವ ವೇದನೆಯನ್ನು ಹೇಗೆ ತಿಳಿಸಲಿ ಶತ್ರುಘ್ನ, ಹೇಗೆ ತಿಳಿಸಲಿ?
ಶಾಂತನಾಗು ಅಗ್ರಜ.
ಸಹೋದರ, ನಿನ್ನೆ ರಾತ್ರಿ ನನಗೊಂದು ದುಸ್ವಪ್ನವಾಗಿತ್ತು. ನಾನು ವಿಹಾರಾರ್ಥವಾಗಿ ಹೋಗುತ್ತಿದ್ದಾಗ ದೂರದ ಒಂದು ಹಾರ್ತ ಕೂಗು ಕೇಳಿ ಬಂತು. ಆ ಕೂಗನ್ನೇ ಹಿಂಬಾಲಿಸುತ್ತಾ ಓಡಿದನು ಓಡಿದನು. ಪೂಜ್ಯ ಜನಕನು ನಿರ್ವಸ್ತ್ರನಾಗಿ, ಮಗು ಭರತ, ನನ್ನನ್ನು ಕಾಪಾಡಲಾರದೆ ಹೋದೆಯ, ನನ್ನನ್ನು ಕಾಪಾಡಲಾರದೆ ಹೋದೆಯ ಎಂದು ಕೂಗುತ್ತಾ ದಕ್ಷಿಣಾಭಿಮುಖವಾಗಿ ಹೋಗುತ್ತಿದ್ದರು. ನಮ್ಮ ಜನಕನನ್ನು ಕಾಪಾಡಬೇಕೆಂದು ಮತ್ತೆ ಓಡಿದನು ಓಡಿದನು. ಆದರೆ ಆದರೆ ನಮ್ಮ ಜನಕನು ವಿಧಿಯಿಂದ ಬಿಡಿಸಿಕೊಳ್ಳಲಾರದೆ ಕಣ್ಮರೆಯಾದರು ಶತ್ರುಘ್ನ, ಕಣ್ಮರೆಯಾದರು. ನಂತರ ಎಚ್ಚರವಾಗಿತ್ತು. ಎದ್ದು ನೋಡಿದರೆ ಎಲ್ಲವೂ ಶೂನ್ಯ.
ಆದರೆ ಆದರೆ ಇಂದು ನಮ್ಮಣ್ಣನಾದ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ. ತಳಿರು ತೋರಣಗಳಿಲ್ಲ, ಮಂಗಳ ವಾದ್ಯಗಳು ಮೊಳಗುತ್ತಿಲ್ಲ, ಸುವಾಸಿನರಾಗಲಿ ಸುಮಂಗಲ್ಯರಾಗಲಿ ಒಬ್ಬರೂ ಕಣ್ಣಿಗೆ ಗೋಚರಿಸುತ್ತಿಲ್ಲ. ಶತ್ರುಘ್ನ, ಶತ್ರುಘ್ನ, ಈ ನಮ್ಮ ಅಯೋಧ್ಯೆಯನ್ನು ನೋಡುತ್ತಿದ್ದರೆ, ಈ ನಮ್ಮ ಅಯೋಧ್ಯೆಯನ್ನು ನೋಡುತ್ತಿದ್ದರೆ ಕಾಗೆ ವೃದ್ಧಾದಿಗಳ ಸ್ಮಶಾನದಂತೆ ವಾಸವಾಗುತ್ತಿರುವುದು. ಇದಕ್ಕೆಲ್ಲ ಇದಕ್ಕೆಲ್ಲ ಕಾರಣ ಏನು ಶತ್ರುಘ್ನ? ಕಾರಣ ಏನಿರಬಹುದು?
ಶಾಂತನಾಗು ಅಗ್ರಜ. ಆತ್ಮಸ್ಥೈರ್ಯಕ್ಕೆ ಬಲವಾದ ದುರ್ಬಲವನ್ನು ತಂದುಕೊಂಡು ವ್ಯಥೆ ಪಡುತ್ತ ಯಾವ ಅಮಂಗಳಕ್ಕಾಗಲಿ ಭಯಕ್ಕಾಗಲಿ ಕಾರಣವಿಲ್ಲ. ನಾವು ಈಗಲೇ ಪುರಪ್ರವೇಶ ಮಾಡೋಣ. ವಿಷಯವೆಲ್ಲವೂ ತಾನಾಗಿಯೇ ತಿಳಿಯುವುದು.
ನಿಜ ಸಹೋದರ, ನಿಜ. ಪುರಪ್ರವೇಶವನ್ನು ಮಾಡೋಣ. ಆಗಲಿ, ಬಾ ಶತ್ರುಘ್ನ.